ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ದೊಡ್ಡ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಒಬ್ಬ ಸನ್ಯಾಸಿ ದಿನ ದೇವರಿಗೆ ಪೂಜೆ ಮಾಡ್ತಾ ಇರ್ತಾನೆ. ಪೂಜೆ ಆದ ನಂತರ ತನ್ನ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರ್ತಾನೆ. ಈ ಸನ್ಯಾಸಿ ಪೂಜೆ ಮಾಡೋದನ್ನು ಒಬ್ಬ ವ್ಯಕ್ತಿ ಬಹಳ ದಿನಗಳಿಂದ ಗಮನಿಸ್ತಾ ಇರ್ತಾನೆ. ಈ ಗಮನಿಸುವಂತಹ ವ್ಯಕ್ತಿ ಯಾವುದೇ ಪ್ರಬಲವಾದ ಸಾಕ್ಷ್ಯಾಧಾರಗಳಿಲ್ಲದೆ ಏನೂ ನಂಬ್ತಾ ಇರಲಿಲ್ಲ. ಮೇಲಾಗಿ ಹಿಂದೂ ಧರ್ಮದ ಆಚರಣೆಗಳನ್ನು, ಸಂಸ್ಕೃತಿಯನ್ನು ಅವಮಾನ ಮಾಡಬೇಕನ್ನುವಂಥ ಮನಸ್ಸುಳ್ಳಂಥ ಒಬ್ಬ ವ್ಯಕ್ತಿ. ಒಂದು ದಿನ ಈ ವ್ಯಕ್ತಿ ದೇವಸ್ಥಾನದ ಒಳಗಡೆ ಹೋಗ್ತಾನೆ. ಒಳಗಡೆ ಹೋದಾಗ ಆ ಸನ್ಯಾಸಿ ಪೂಜೆ ಮುಗಿಸಿ ಇನ್ನೇನು ಭಿಕ್ಷೆ ಬಿಡೋದಕ್ಕೆ ಜೋಳಿಗೆ ಹಾಕೊಂಡು ತಯಾರಾಗ್ತಾ ಇರ್ತಾನೆ. ಆವಾಗ ಈ ವ್ಯಕ್ತಿ ಒಳಗಡೆ ಹೋಗ್ತಾನೆ. ಆ ಸನ್ಯಾಸಿ ಯಾರೋ ಇರ್ಬೋದು, ದೇವಸ್ಥಾನಕ್ಕೆ ಬಂದಿರ್ಬೋದು ಅಂತ ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾನೆ. ಆವಾಗ ಆ ಬಂದಂಥ ವ್ಯಕ್ತಿ ಆ ಸನ್ಯಾಸಿಗೆ ಕೇಳ್ತಾನೆ, ನೀವು ದಿನ ಈ ದೇವರಿಗೆ ಪೂಜೆ ಮಾಡ್ತೀರ, ಯಾವತ್ತಾದರೂ ನೀವು ದೇವರನ್ನು ನೋಡಿದಿರಾ ಅಥವಾ ದೇವರು ಕಾಣಿಸಿದ್ದಾನಾ ನಿಮ್ಗೆ ಅಂತ ಕೇಳ್ತಾನೆ. ಆ ಸನ್ಯಾಸಿ ಆತನ ಕೈ ಹಿಡ್ಕೊಂಡು ದೇವರ ಮುಂದೆ ಹೋಗಿ ಇಬ್ಬರು ಕೂತ್ಕೋತಾರೆ. ಕೂತ್ಕೊಂಡು ಸನ್ಯಾಸಿ ಕೇಳ್ತಾನೆ, ಒಂದು ಗ್ಲಾಸ್ ಹಾಲು ಸಿಗ್ಬೋದಾ, ತಂದು ಕೊಡ್ಬೋದಾ ನೀವು ಅಂತ ಕೇಳ್ತಾನೆ. ಅವಾಗ ಆ ವ್ಯಕ್ತಿ ಆಯಿತು, ಇದೇನು ದೊಡ್ಡ ಕೆಲಸ ಅಲ್ಲ ಅಂತ ಒಂದು ಗ್ಲಾಸ್ ಹಾಲನ್ನು ತಂದು ಆ ಸನ್ಯಾಸಿ ಹತ್ರ ಕೊಡ್ತಾನೆ. ಆ ಸನ್ಯಾಸಿ ಕೇಳ್ತಾರೆ ಅವಾಗ, ಈ ಹಾಲಲ್ಲಿ ಬೆಣ್ಣೆ ಇದೆನಾ ಅಂತ ಕೇಳ್ತಾರೆ. ಅವಾಗ ಆ ವ್ಯಕ್ತಿ ಹೌದು ಬೆಣ್ಣೆ ಇದೆ ಅಂತ ಹೇಳ್ತಾನೆ. ಅವಾಗ ಸನ್ಯಾಸಿ ಹೇಳ್ತಾರೆ, ಹಾಗಿದ್ದಾಗ ತೆಗೆದುಕೊಡಿ ನನಗೆ ಬೆಣ್ಣೆ ಅಂತ ಹೇಳ್ತಾನೆ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ಬೆಣ್ಣೆ ನೇರವಾಗಿ ತೆಗಿಯೋಕ್ಕಾಗಲ್ಲ, ಅದು ಹಾಲನ್ನು ಕಾಯಿಸಬೇಕು, ಹೆಪ್ಪು ಹಾಕಬೇಕು, ಒಂದು ರಾತ್ರಿ ಕಳಿಬೇಕು, ಬೆಳಗ್ಗೆ ಎದ್ದು ಅದನ್ನು ಕಟಿಬೇಕು, ಅದರ ಮಜ್ಜಿಗೆ ಬರುತ್ತಾ, ಆಮೇಲೆ ಬೆಣ್ಣೆ ಬರುತ್ತಾ, ಇಷ್ಟೊಂದು ಪ್ರೋಸೆಸ್ ಇದೆ ಅಥವಾ ಸಾಧನೆಗಳಿದಾವೆ. ಇದು ಆದ ನಂತರ ನಮಗೆ ಬೆಣ್ಣೆ ಸಿಗುತ್ತೆ, ಹಾಗೆ ನೇರವಾಗಿ ಸಿಗಲ್ಲ ಅಂತ ಹೇಳ್ತಾನೆ. ಆವಾಗ ಸನ್ಯಾಸಿ ಹೇಳ್ತಾನೆ, ಸತ್ಯ ಹೇಳಿದಿರಿ ನೀವು, ನಿಜ ಹೇಳಿದಿರಿ ನೀವು. ದೇವರು ಕೂಡ ಹಾಗೆ, ದೇವರು ಕಾಣಿಸ್ಬೇಕಾಗಾದ್ರೆ, ದೇವರನ್ನು ನಾವು ನೋಡಬೇಕಾಗಾದ್ರೆ ತಪಸ್ಸು ಮಾಡಬೇಕು, ಆಧ್ಯಾತ್ಮಿಕ ಚೈತನ್ಯ ಜಾಗೃತಗೊಳ್ಳಬೇಕು, ಆವಾಗ ನಮಗೆ ದೇವರು ಕಾಣಿಸ್ತಾನೆ. ನಾವು ದೇವರನ್ನು ನೋಡುವ ಪ್ರಯತ್ನನೇ ಮಾಡಿಲ್ಲ ಅಂತಂದರೆ, ತಪಸ್ಸೇ ಮಾಡಿಲ್ಲ ಅಂತಂದರೆ ದೇವರು ಹೇಗೆ ಕಾಣ್ತಾನೆ? ದೇವರು ಕಾಣ್ಬೇಕಂದ್ರೆ ತಪಸ್ಸು ಮಾಡಬೇಕು. ಆಧ್ಯಾತ್ಮಿಕ ಚೈತನ್ಯವು ಜಾಗೃತಗೊಂಡಾಗ ಮಾತ್ರ ನಿಮಗೆ ದೇವರು ಕಾಣ್ತಾನೆ ಅಂತ ಹೇಳ್ತಾರೆ. ಅವಾಗ ಆ ವ್ಯಕ್ತಿಯ ಮೈಯಲ್ಲಿ ಬೆವರು ಬಂದಿರುತ್ತೆ. ಯಾಕೆಂತಂದರೆ ಅವನಿಗೆ ಗೊತ್ತಾಗಿದ್ದು ಸತ್ಯ, ಆಧ್ಯಾತ್ಮಿಕದ ಶಕ್ತಿ. ಅನಾದಿ ಕಾಲದಿಂದಲೂ ಸಾಧು ಸಂತರು ಕಂಡುಕೊಂಡಿದ್ದ ಆಧ್ಯಾತ್ಮಿಕ ರಹಸ್ಯವೂ ಕೂಡ ಇದೆ. ಅನೇಕ ಸಂತರು ಸಾಧಕರು ಕೂಡ ಕಂಡುಕೊಂಡು ದಯಪಾಲಿಸಿದ ನಿಗೂಢ ಸತ್ಯವೂ ಇದೆ. ನಿಗೂಢ ತತ್ವಗಳು ಆಧ್ಯಾತ್ಮವೇ.
ಇದನ್ನು ಅನೇಕ ವರ್ಷಗಳಿಂದ ಸಾಧು ಸಂತರು ಋಷಿಮುನಿಗಳು ಹೇಳ್ತಾ ಬಂದರು, ಸಾಧಕರು ಹೇಳಿದರು, ರಾಮಕೃಷ್ಣ ಪರಮಹಂಸರು ಹೇಳಿದರು, ವಿವೇಕಾನಂದವರು ಹೇಳಿದರು, ದೀನ್ ದಯಾಳ್ ಉಪಾಧ್ಯಾಯರು ಹೇಳಿದರು. ಅಷ್ಟೇ ಯಾಕೆ, ಹೊರಗಿನಿಂದ ಬಂದಂತಹ, ಬೇರೆ ದೇಶಗಳಿಂದ ಬಂದಂತಹ ಅನೇಕ ಬರಹಗಾರರು ಇದನ್ನೇ ಹೇಳ್ತಾರೆ. ಹೀಗೆ ಒಬ್ಬರು ಯುರೋಪಿನಿಂದ ಬಂದಂತಹ ಅದ್ಭುತ ಬರಹಗಾರರು ಪಾಲ್ ಬ್ರಂಟನ್ ಅವರು ಹೇಳ್ತಾರೆ. ಇದರ ಮೇಲೆ ಬುಕ್ಕನ್ನು ಬರೆದಿದ್ದಾರೆ ಅವರು. A Search in Secret India ಅಂತ ಒಂದು ಬುಕ್ ಕೂಡ ಬರೆದಿದ್ದಾರೆ. ಈ ಎಲ್ಲವನ್ನು ಗಮನಿಸಿದಾಗ ಈ ಭಾರತ ನಿಂತಿರೋದು ಈ ಭಾರತೀಯ ಸಂಸ್ಕೃತಿಗಳ ಮೇಲೆ, ಸಂಸ್ಕೃತಿ ನಿಂತಿರುವುದು ಈ ಆಧ್ಯಾತ್ಮಿಕದ ತಳಹದಿಯ ಮೇಲೆ. ಪ್ರತಿಯೊಂದು ಜೀವಿಯ ಅಂತರಂಗದ ಪ್ರಜ್ಞೆ ಅರಿವು ಮೂಡಿದಾಗ ಅವಾಗ ದೈವಿಕ ಶಕ್ತಿಗಳು ಆಡಿಸುವಂತಹ ಜೀವನ ನಾಟಕ ಗೊತ್ತಾಗುತ್ತೆ, ಕಾಣುತ್ತೆ. ಆದ್ದರಿಂದ ಈ ಭಾರತ ಮೊದಲಿನಿಂದಲೂ ಕೂಡ ಎಷ್ಟೊಂದು ಜನ ಹೇಳಿದರು, ಈ ಭಾರತ ನಿಂತಿರೋದು, ತಲೆ ಎತ್ತಿ ನಿಂತಿರೋದು ಭಾರತೀಯ ಸಂಸ್ಕೃತಿಗಳ ಮೇಲೆ, ಸಂಸ್ಕೃತಿ ನಿಂತಿರೋದು ಈ ಆಧ್ಯಾತ್ಮಿಕದ ತಳಹದಿಯ ಮೇಲೆ. ಧನ್ಯವಾದ.